ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇಡೀ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಎರಡೂ ಪಕ್ಷ, ಈ ಕಡೆ ಕಾಂಗ್ರೆಸ್ಸು, ಆ ಕಡೆ BJP plus JDS NDA, ಎರಡೂ ಪಕ್ಷವೂ ಕೂಡ ಇನ್ನೂ ಅಭ್ಯರ್ಥಿಯನ್ನು ಘೋಷಣೆ ಮಾಡಲಿಕ್ಕೆ ಆಗದಂತಹ, ಅಭ್ಯರ್ಥಿಯ ಬಗ್ಗೆ ಬಹಳ ಗೊಂದಲ ಇರುವಂತಹ, ಯಾರಿಗೂ ಸ್ಪಷ್ಟ ಚಿತ್ರಣ ಸಿಗದ ಹಾಗೆ ಮಾಡಿರುವಂತಹ ಕ್ಷೇತ್ರ ಅಂದರೆ ಅದು ಕೋಲಾರ ಲೋಕಸಭಾ ಕ್ಷೇತ್ರ. ನೋಡಿ, ಈ ಕ್ಷೇತ್ರದಲ್ಲಿ ಒಂದು ಕಡೆ ಕಾಂಗ್ರೆಸ್ನ ಎರಡೂ ಬಣಗಳ ಜಿದ್ದಾಜಿದ್ದಿ, ಇನ್ನೊಂದು ಕಡೆ JDS ಹಾಗೂ BJP ನಡುವೆಯೂ ಜಿದ್ದಾಜಿದ್ದಿ. ಕಾಂಗ್ರೆಸ್ ಅಲ್ಲಿ ಏನಾಗ್ತಾ ಇದೆ, ರಮೇಶ್ ಕುಮಾರ್ ಅವ್ರ ಬಣ ಏನು ಹೇಳ್ತಾ ಇದೆ, KH ಮುನಿಯಪ್ಪನವ್ರು ಏನು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ಏನು ಹೇಳ್ತಾ ಇದೆ, ಈ ಕಡೆ BJP ಹಾಗೂ JDSನ ನಡುವೆ ಏನಾಗ್ತಾ ಇದೆ, BJPಗ JDSಗ, JDSಗೆ ಕೊಡೋದಾದ್ರೆ JDSನ ಕ್ಯಾಂಡಿಡೇಟ್ ಯಾರು, ಮುನಿಸ್ವಾಮಿ ಏನು ಮಾಡ್ತಾರೆ, ಇಷ್ಟು ಚಿತ್ರಣವನ್ನ ಈ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ. ನೋಡಿ, ಮೊದಲನೇದಾಗಿ ಕಾಂಗ್ರೆಸ್ನ ಆ್ಯಂಗಲ್ ಹೇಳ್ಬಿಡ್ತೀನಿ. ಒಂದು ಕಡೆ ರಮೇಶ್ ಕುಮಾರ್ ಅವರ ಬಣ, ಮತ್ತೊಂದು ಕಡೆ KH Muniyappa ಬಣ. ಹೈಕಮಾಂಡ್ ಮುನಿಯಪ್ಪನವರಿಗೆ ಫಸ್ಟ್ ಆಫರ್ ಕೊಡ್ತು, ನೀವೇ ನಿಲ್ಲೋದಿದ್ರೆ ನಿಲ್ಲಿ ಅಂತ. ಮುನಿಯಪ್ಪನವರು ನನಗೆ ಬೇಡ, ನನ್ನ ಅಳಿಯ ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ರು. ಆದರೆ ರಮೇಶ್ ಕುಮಾರ್ ಬಣ ಅದನ್ನು ಒಪ್ಲಿಕ್ಕೆ ರೆಡಿ ಇಲ್ಲ. ಅವರು ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ರು. ಯಾರು ಡಾಕ್ಟರ್ ಎಲ್ ಹನುಮಂತಯ್ಯ? ಈ ಹಿಂದೆ ರಾಜ್ಯಸಭಾ ಸದಸ್ಯರಾಗಿದ್ದರು. ಮೊನ್ನೆ ಮತ್ತೆ ರಾಜ್ಯಸಭೆ ಎಲೆಕ್ಷನ್ ಆದಾಗ ಅವರಿಗೆ ಅಗೇನ್ ಟಿಕೆಟ್ ಕೊಡಲಿಲ್ಲ, ಅಜಯ್ ಮಾಕನ್ ಅವರಿಗೆ ಅವ್ರ ಪ್ಲೇಸನ್ನು ಬಿಟ್ಕೊಟ್ರು. ಕೋಲಾರ ಟಿಕೆಟ್ಗೆ ನಿಮ್ಮನ್ನ ಪರಿಗಣಿಸ್ತೀವಿ ಅಂತ ಹೇಳಿದ್ರು. ಹೀಗಾಗಿ ಡಾಕ್ಟರ್ ಎಲ್ ಹನುಮಂತಯ್ಯನವರು ಕಾಯ್ತಾ ಇದ್ರು. ಅದೇ ಕಾರಣಕ್ಕಾಗಿ ಈಗ ಹನುಮಂತಯ್ಯ ನನಗೆ ಟಿಕೆಟ್ ಬೇಕು ಅಂತ ಕೂತಿದ್ದಾರೆ. ರಮೇಶ್ ಕುಮಾರ್ ಬಣದವರು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ KH ಮುನಿಯಪ್ಪನವರು ಹೆಂಗೋ ಇಲ್ಲಿ ಮಿನಿಸ್ಟರ್ ಆಗಿದ್ದೀನಿ, ರಾಜ್ಯದಲ್ಲಿ ಆಹಾರ ಸಚಿವ ಆಗಿದ್ದೀನಿ, ಹೈಕಮಾಂಡ್ ಹೇಳಿದ್ರು ಅಲ್ಲಿ ಕೋಲಾರದಲ್ಲಿ ಹೋಗಿ ನಿಂತು ಒಂದು ವೇಳೆ ಗೆದ್ದೆ ಅಂತಾನೆ ಅಂದ್ಕೊಳ್ಳೋಣ, ಡೆಲ್ಲಿಗೆ ಹೋಗಿ ಮಾಡೋದೇನೋ, ಇಲ್ಲಾದರೆ ಮಿನಿಸ್ಟ್ರು ಅಧಿಕಾರ, ಅಲ್ಲೇನು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ, ಸ್ಪಷ್ಟವಾಗಿ ಗೊತ್ತವ್ರಿಗದು. ಹೀಗಾಗಿ ಅವರು ನನಗೆ ಬೇಡ, ನನ್ನ ಅಳಿಯನಿಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ರಮೇಶ್ ಕುಮಾರ್ ಬಣ ಹೇಳ್ತಿರೋದು, ಒಂದು ವೇಳೆ ಚಿಕ್ಕ ಪೆದ್ದಣ್ಣ ಅವ್ರಿಗೆ ಕೊಟ್ಟರೆ ನಾವು ಸಹಕಾರ ಕೊಡೋದಿಲ್ಲ, ಅವರು ಸೋಲ್ಬೇಕಾಗುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಕಡ್ಡಿ ತುಂಡು ಮಾಡ್ದಂಗೆ ಹೇಳ್ತಿದ್ದಾರೆ. ನಿಮಗೆ ಗೊತ್ತಿರಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ KH ಮುನಿಯಪ್ಪನವರು ಸೋತಿದ್ರು. KH ಮುನಿಯಪ್ಪನವರ ಸೋಲಿಗೆ ರಮೇಶ್ ಕುಮಾರ್ ಬಣವೂ ಕೂಡ ಕಾರಣ, ನೋ ಡೌಟ್ ಇನ್ that. ಅವರೇ ಸೋಲ್ಸಿದ್ದು. ಇದು ಮುನಿಯಪ್ಪನವರಿಗೂ ಚೆನ್ನಾಗಿ ಗೊತ್ತು. ಸತತವಾಗಿ ಗೆಲ್ತಾ ಇದ್ದಂಥ ಮುನಿಯಪ್ಪನವರು ಏಕಾಏಕಿ ಸೋತ್ರು ಅಂದ್ರೆ ಒಳ ಏಟೇ ಕಾರಣ. ಅದೇ ಕಾರಣಕ್ಕಾಗಿ ಮುನಿಯಪ್ಪನವರು ಈಗ ರಿಸ್ಕ್ ತಗೊಳಕ್ ರೆಡಿ ಇಲ್ಲ. ಅವರು ಏನೋ ಅಳಿಯನಿಗೆ ನಿಲ್ಸೋಣ, ಗೆದ್ರೆ ಒಳ್ಳೇದು, ಗೆದ್ರೆ MP, ಇಲ್ಲ ಅಂದ್ರೆ ಕಳ್ಕೊಳ್ಳೋದೇನೂ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮುನಿಯಪ್ಪನವರು ಅಳಿಯನಿಗೆ ಟಿಕೆಟ್ ಕೇಳ್ತಾ ಇದ್ದಾರೆ. ಅಲ್ಲಿ ಬಣ ರಾಜಕಾರಣ ತೀವ್ರ ಆಗಿದೆ. ಅವ್ರನ್ನ ಇವ್ರೊಪ್ಪಕ್ಕೆ ರೆಡಿ ಇಲ್ಲ, ಇವ್ರನ್ನ ಅವ್ರೊಪ್ಪಕ್ಕೆ ರೆಡಿ ಇಲ್ಲ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಮುನಿಯಪ್ಪನವ್ರಿಗೆ ಸ್ಪಷ್ಟವಾಗಿ ಹೇಳಿದೆ, ನೀವು ನಿಲ್ಲೋದಿದ್ರೆ ನಿಲ್ಲಿ, ನಿಮಗೆ ಟಿಕೆಟ್ ಕೊಡ್ತೀವಿ, ಇಲ್ವಾ ಡಾಕ್ಟರ್ ಎಲ್ ಹನುಮಂತಯ್ಯನವ್ರಿಗೆ ಕೊಡ್ತೀವಿ. ಇದೇ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಕೋಲಾರ ಟಿಕೆಟ್ ಫೈನಲ್ ಆಗಿಲ್ಲ. ಈ ಕಡೆ BJP ಹಾಗೂ JDS ನೋಡಿ, ಮೊದಲು JDSಗೆ ಆ ಕ್ಷೇತ್ರ ಅಂತ ಇತ್ತು. ಆದರೆ ಕೊನೆ ಕ್ಷಣದಲ್ಲಿ BJP ಹಲವು ಒತ್ತಡಗಳಿಗೆ ಮಣಿದು, ಸಂಘ ಪರಿವಾರದ ಒತ್ತಡಕ್ಕೆ ಮಣಿದು JDSನವರಿಗೆ ನಿಮಗೆ ಚಿಕ್ಕಬಳ್ಳಾಪುರ ಕೊಡ್ತೀವಿ, ಕೋಲಾರ ನಮಗೆ ಬಿಟ್ಕೊಡಿ ಅಂತ ಕೇಳಿದ್ರು. ಆದರೆ ಕುಮಾರಸ್ವಾಮಿ ಅವರು ಅದನ್ನು ಒಪ್ಪಲಿಲ್ಲ. ಹೀಗಾಗಿ ಮೈತ್ರಿ ಪಕ್ಷಗಳ ನಡುವೆ ಒಂದು ಅಸಮಾಧಾನ, ಬಿರುಕು ಅನ್ನೋ ಚರ್ಚೆ ಬಂತು. ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಹೊರಗಡೆ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಗೊಂದಲ ಕ್ರಿಯೇಟ್ ಆಗಿದ್ದು. ಈಗ ಕಡೆಗೂ ಕೂಡ ಈ ಡ್ಯಾಮೇಜ್ ಬೇಡ ಅಂತ ತೀರ್ಮಾನ ಮಾಡಿದಂಥ ಬಿಜೆಪಿ ಹೈಕಮಾಂಡ್ ಕೋಲಾರ ಕ್ಷೇತ್ರವನ್ನು JDSಗೆ ಬಿಟ್ಟುಕೊಡ್ಲಿಕ್ಕೆ ತೀರ್ಮಾನವನ್ನು ಮಾಡಿದೆ. ಕುಮಾರಸ್ವಾಮಿ ಅವರಿಗೆ ಈಗಾಗಲೇ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದೆ, ಕೋಲಾರ JDSಗೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದೆ. ಹಾಗಾದ್ರೆ JDSನ ಕ್ಯಾಂಡಿಡೇಟ್ ಯಾರು? ಇದು ನೆಕ್ಸ್ಟ್ ಕ್ವಶನ್. ನೋಡಿ, JDSನಿಂದ ಕೋಲಾರದಲ್ಲಿ ಹಲವು ಆಕಾಂಕ್ಷಿಗಳಿದ್ದಾರೆ, no doubt in that. Samruddhi Manjunath, Nisarga Narayana Swamy, Mallesh Babu, Akhanda Srinivasa Murthy, ಹೀಗೆ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಆದರೆ ಕಡೆಗೂ ಕುಮಾರಸ್ವಾಮಿ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಂಗಾರಪೇಟೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಕೆಲವೇ ಮತಗಳ ಅಂತರದಲ್ಲಿ ಸೋಲು ಅನುಭವಿಸಿದಂತಹ ಮಲ್ಲೇಶ್ ಬಾಬು ಅವರಿಗೆ ಟಿಕೆಟ್ ಅನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಇದು ಬಹುತೇಕ ಅಧಿಕೃತ ಘೋಷಣೆ ಅಷ್ಟೇ ಬಾಕಿ ಇರೋದು. ಇಂಟರ್ನಲ್ಲಿ ಕುಮಾರಸ್ವಾಮಿ ಅವರು ಈಗಾಗಲೇ ಮಲ್ಲೇಶ್ ಬಾಬು ಅವರಿಗೆ ಮೆಸೇಜ್ ಕೊಟ್ಟಿದ್ದಾರೆ, ನೀವು ಓಡಾಡಿ ಕೆಲಸ ಶುರು ಮಾಡಿ, ಬೇಕಾದ ಎಲ್ಲ ತಯಾರಿ ಮಾಡ್ಕೊಳ್ಳಿ, ನೀವು ಸಿದ್ಧರಾಗಿ ನಾನು ಘೋಷಣೆ ಮಾಡ್ತೀನಿ. ಆಪರೇಷನ್ ಆದ ನಂತರ ಬಂದ ಕೂಡಲೇ 24ನೇ ತಾರೀಕು ಅಥವಾ 25ನೇ ತಾರೀಕು ಅಧಿಕೃತ ಘೋಷಣೆ ಮಾಡ್ತೀನಿ, ನೀವು ಚುನಾವಣೆಗೆ ಸಜ್ಜಾಗಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಬಿಜೆಪಿ ಹಾಗೂ JDSನ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು, ಬಹುತೇಕ ಕಾಂಗ್ರೆಸ್ನ ಅಭ್ಯರ್ಥಿ ಡಾಕ್ಟರ್ ಎಲ್ ಹನುಮಂತಯ್ಯನವರಾಗುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಮುನಿಯಪ್ಪನವರೇನಾದರೂ ಇಲ್ಲ ರಮೇಶ್ ಕುಮಾರ್ ಬಣದವರಿಗೆ ಅವಕಾಶ ಕೊಡಬಾರ್ದು ಅನ್ನುವ ತೀರ್ಮಾನಕ್ಕೆ ಬಂದು ಅವರೇ ಕಂಟೆಸ್ಟ್ ಮಾಡಲಿಕ್ಕೆ ಒಪ್ಕೊಂಡ್ರೆ ಮಾತ್ರ ಮುನಿಯಪ್ಪನವ್ರು ಕ್ಯಾಂಡಿಡೇಟ್ ಆಗ್ತಾರೆ. ಅದರ್ವೈಸ್ ಡಾಕ್ಟರ್ ಎಲ್ ಹನುಮಂತಯ್ಯನವರೇ ಕ್ಯಾಂಡಿಡೇಟ್ ಆಗ್ತಾರೆ. ಹೀಗಾದ್ರೆ ನಿಮ್ಮ ಪ್ರಕಾರ doctor L Hanumanthaiah versus Mallesh Babu ಮೈತ್ರಿ ಅಭ್ಯರ್ಥಿ ಅಂತ ಆದ್ರೆ ಯಾರು ಗೆಲ್ತಾರೆ? ಯಾರಿಗೆ ಗೆಲುವಿನ ಸಾಧ್ಯತೆ ಹೆಚ್ಚಿರುತ್ತೆ? ಡಾಕ್ಟರ್ ಎಲ್ ಹನುಮಂತಯ್ಯನವ್ರು ಗೆಲ್ತಾರ ಕಾಂಗ್ರೆಸ್ಸಿಂದ, ಅಥವಾ ಬಿಜೆಪಿ ಹಾಗೂ JDSನ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರು ಗೆಲ್ತಾರಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.